Coffee ಅನೇಕ ಆರೋಗ್ಯ ಪ್ರಯೋಜನಗಳನ್ನು ನೀಡುತ್ತದೆ. ಇತ್ತೀಚಿನ ಅಧ್ಯಯನವೊಂದು ಕೆಲವೊಂದಿಷ್ಟು ಕುತೂಹಲಕಾರಿ ಸಂಗತಿಗಳನ್ನು ಬಹಿರಂಗಪಡಿಸಿದೆ. ಯಾವಾಗ ಬೇಕೋ ಆವಾಗ ಕಾಫಿ ಕುಡಿಬೇಡಿ ಅನ್ನುತ್ತಾರೆ ತಜ್ಞರು. ಹಾಗಾದ್ರೆ ಯಾವಾಗ ಕಾಫಿ ಕುಡಿಬೇಕು ಅನ್ನೋದ್ರ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಯುರೋಪಿಯನ್ ಹಾರ್ಟ್ ಜರ್ನಲ್ನಲ್ಲಿ ಪ್ರಕಟವಾದ ಇತ್ತೀಚಿನ ಅಧ್ಯಯನದ ಫಲಿತಾಂಶಗಳು ಆಶ್ಚರ್ಯದಾಯಕವಾಗಿದೆ. ಬೆಳಗ್ಗೆ ಕಾಫಿ ಕುಡಿಯುವವರು ಹೃದ್ರೋಗದಿಂದ ಸಾಯುವ ಅಪಾಯ ಕಡಿಮೆ. ದಿನವಿಡೀ ಕಾಫಿ ಕುಡಿಯುವವರಿಗೂ ಕೂಡ ಇದು ಅನ್ವಯವಾಗುತ್ತಂತೆ. ಅಮೆರಿಕದ ಟೂಲಿನ್ ವಿಶ್ವವಿದ್ಯಾನಿಲಯದ ಸಂಶೋಧಕರ ಪ್ರಕಾರ ಬೆಳಗ್ಗೆ ಕಾಫಿ ಕುಡಿಯುವ ಜನರಿಗೆ ಸಾವಿನ ಅಪಾಯವು ಶೇಕಡ ಹದಿನಾರರಷ್ಟು ಕಡಿಮೆ ಮತ್ತು ಹೃದ್ರೋಗ ಕಾಯಿಲೆಯಿಂದ ಸಾಯುವಂತಹ ಅಪಾಯವು ಶೇಕಡ ಮೂವತ್ತೊಂದರಷ್ಟು ಕಡಿಮೆಯಾಗಿದೆ ಅಂತ ಅಧ್ಯಯನಗಳು ತೋರಿಸಿಕೊಟ್ಟಿವೆ. ಬೆಳಗ್ಗೆ ಕಾಫಿ ಕುಡಿದವರ ಸಾವಿನ ಪ್ರಮಾಣ ಮಧ್ಯಾಹ್ನ ನಂತರ ಸೇವಿಸುವವರಿಗಿಂತ ಕಡಿಮೆ ಅಂತ ಅಧ್ಯಯನ ಕಂಡುಹಿಡಿದಿದೆ. ನಮ್ಮ ಅಧ್ಯಯನದ ಫಲಿತಾಂಶಗಳು ನೀವು ಎಷ್ಟು ಕಾಫಿ ಕುಡಿಯುತ್ತೀರಿ ಅಥವಾ ಯಾವಾಗ ಕುಡಿಯುತ್ತೀರಿ ಅನ್ನೋದನ್ನ ಒಳಗೊಂಡಿದೆ. ಅಧ್ಯಯನದಲ್ಲಿ ಸಂಶೋಧಕರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಮತ್ತು ಎರಡ್ ಸಾವಿರದ ಹದಿನೆಂಟರ ನಡುವಿನ ಸುಮಾರು ನಲವತ್ತು ಸಾವಿರದ ಏಳ್ನೂರ ಇಪ್ಪತ್ತೈದು ಜನರ ಅಧ್ಯಯನ ಮಾಡಿದ್ದಾರೆ. ಭಾಗವಹಿಸಿದವರು ಕನಿಷ್ಠ ದಿನದಲ್ಲಿ ಯಾವ ಆಹಾರ ಮತ್ತು ಪಾನೀಯಗಳನ್ನ ಸೇವಿಸಿದ್ದಾರೆ, ಹಾಗೆಯೇ ಅವರು ಕಾಫಿಯನ್ನ ಎಷ್ಟು ಮತ್ತು ಯಾವಾಗ ಸೇವಿಸಿದ್ದಾರೆ ಎಂಬುದರ ಕುರಿತು ಅಧ್ಯಯನವು ಡೇಟಾವನ್ನ ಸಂಗ್ರಹಿಸಿದೆ. ಈ ವೇಳೆ ಕುತೂಹಲಕಾರಿ ಸಂಗತಿಗಳು ಬಹಿರಂಗವಾಗಿದೆ. ಬೆಳಗ್ಗೆ ಎದ್ದ ನಂತರ ಕಾಫಿ ಕುಡಿಯೋದ್ರಿಂದ ಆರೋಗ್ಯಕ್ಕೆ ಒಳ್ಳೆಯದು, ಮಧ್ಯಾಹ್ನ ಕಾಫಿ ಕುಡಿಯಬೇಡಿ ಅಂತ ಅದನ್ನ ಆದಷ್ಟು ತ್ಯಜಿಸಿದ್ರೆ ಉತ್ತಮ ಅಂತಲೂ ಕೂಡ ಡಾಕ್ಟರ್ ಲುಗುಯಿ ತಿಳಿಸಿದ್ದಾರೆ.